ಇನ್ನು ಸುದೀಪ್ಗೆ ಉಗಿದು ಹೊರ ಬಂದಿದ್ದಾನೆ ಧ್ರುವ ಅಂತ ಹೇಳಲಾಗ್ತದೆ. ಹೌದು, ಜಾನ್ವಿ ಎಲಿಮಿನೇಟ್ ಅಂತ ಹೇಳಲಾಗಿದ್ದರು. ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಧ್ರುವನನ್ನು ಹೊರಹಾಕಲಾಗಿದೆ ಎಂಬ ಮಾಹಿತಿ ಬರ್ತದೆ. ಹೌದು, ಸುದೀಪ್ ಅವರ ಮಾತಿಗೆ ಉಲ್ಟಾ ಮಾತಾಡಿ ಮತ್ತು ಒಂದು ರೀತಿ ಸುದೀಪ್ಗೆ ಅವಮಾನ ಮಾಡಿದ ರೀತಿಯಲ್ಲಿ ನಡೆದುಕೊಂಡು ತಾನೇ ಬಿಗ್ ಬಾಸ್ಗೆ ಭಿಕ್ಷೆ ಬೇಡಿಕೊಂಡು 3 ತಿಂಗಳಿಂದ ಅವ್ರ ಇವ್ರ ಕೈಲಿ ಇನ್ಫ್ಲೂಯೆನ್ಸ್ ಮಾಡಿಸಿಕೊಂಡು ಬಿಗ್ ಬಾಸ್ ಒಳಗೆ ಬಂದಂಥ ಧ್ರುವ ಇವತ್ತು ಸುದೀಪ್ ಅವರಿಗೆ ಅವಮಾನ ಮಾಡಿ ಹೊರ ನಡೆದಿದ್ದಾನೆ. ಈ ಥರ ಸಿನಿಮಾ ಭವಿಷ್ಯ ಅಂತೂ ಇನ್ನು ಮಣ್ಣಾಯಿತು ಅಂತಲೇ ಕೂಡ ಹೇಳ್ಬೋದು. ಅದರಲ್ಲೇನು ಎರಡು ಮಾತಿಲ್ಲ ಅಂತ ಸಹ ಹೇಳ್ಬೋದು. ಹೌದು, ಇಲ್ಲಿ ಧ್ರುವಗೆ ಕೊಡುವಂಥ ಕೆಲವೊಂದು ಬೋರ್ಡ್ಗಳನ್ನು ಆತ ಕೈಲಿ ಹಿಡ್ಕೊಂಡು ಆಗ ಕುತ್ತಿಗೆಗೆ ಹಾಕ್ಕೋಬೇಕು ಅಂತ ಸುದೀಪ್ ಹೇಳಿದಾಗ, ಇಲ್ಲ ಅಣ್ಣ, ನಾನು ಹಾಕ್ಕೊಳ್ಳಲ್ಲ, ನಾನು ಶೋಯಿಂದ ನಾನು ಹೊರಗೆ ಹೋಗ್ತೀನಿ, ನನಗೆ ಇವ್ರುಗಳ ಕೈಯಿಂದ ಇಲ್ದಿರೋದ್ರಲ್ಲಿ ಅನ್ನಿಸ್ಕೊಳ್ಳೋಕೆ ನನಗೆ ಆಗಲ್ಲ ಅಣ್ಣ ಅಂತ ಹೇಳಿ, ಮತ್ತು ನನಗೆ ಅವಮಾನ ಕೂಡ ಮಾಡ್ಕೊಳ್ಳೋಕೆ ನಾನು ತಯಾರಿಲ್ಲ ಈ ಶೋಯಿಂದ ಅಂತಲೂ ನೇರವಾಗಿ ಹೇಳ್ತಾನೆ. ಇದರಿಂದ ಸುದೀಪ್ ಅವ್ರಿಗೂ ಸ್ವಲ್ಪ ಗರಂ ಆಗ್ತಾರೆ. ಇಲ್ಲಿ ಶೋನ ರೂಲ್ ಪ್ರಕಾರ ನಡ್ಕೊಳ್ಳಿ ಅಂದಾಗ ನಾನು ಶೋಯಿಂದ ಹೊರಗೆ ಹೋಗ್ತೀನಿ ಅಂತಂದಮೇಲೆ ಇನ್ನು ರೂಲ್ ಯಾಕೆ ನಾನು ನಡ್ಕೋಬೇಕು ಅಂತ ನೇರವಾಗಿ ಅವನು ಸುದೀಪ್ ಅವರಿಗೆ ಮರು ಪ್ರಶ್ನೆಯನ್ನು ಮಾಡಿ ಅವಮಾನವನ್ನು ಮಾಡಿದ್ದಾನೆ ಅಂತ ಹೇಳ್ಬೋದು. ಸದ್ಯ ಬೋರ್ಡನ್ನು ಇಟ್ಟು ಹೊರಗಡೆ ಬಂದು ಡೈರೆಕ್ಟಾಗಿ ಬಾಗಿಲ ಬಳಿ ಬಂದು ನಿಂತಿದ್ದಾನೆ. ಸುದೀಪ್ ಅವರು ಡೋರ್ ತೆಗೆದು ಹೊರ ಹಾಕಿ ಅಂತ ಹೇಳಿದ್ದಾರೆ.